ಈಗ ಮಳೆಗಾಲ, ಯಾವ ವಸ್ತ್ರங்களுದೇ ಒಣಗುತ್ತಿಲ್ಲ. ಒಣಗುಲೆ ಕಮ್ಮಿಲಿ ಒಂದು ವಾರ ಎಲ್ಲ ಬೇಕಾಗುತ್ತು. ಅಂಗಿ, ಕಂಬೈ, ಹಾಗೆ ಸೀರೆ, ಡ್ರೆಸ್ಸುಗ, ಬೇರೆ ಬೇರೆ ಡ್ರೆಸ್ಸು, ಎಲ್ಲ ಡ್ರೆಸ್ಸುಗಳದೇ ಒಣಗುಲೆ ಹಾಗೆ ಎರಡು ಪ್ರತಿ ಡ್ರೆಸ್ಸು ಹೆಂಗೂ ಬೇಕಾಗುತ್ತು. ಎರಡು ಪ್ರತಿ ಮೂರು ಪ್ರತಿ ಇದ್ದರೆ ಸರಿ ಇಪ್ಪದು. ಬೇಸಿಗೆಗಾಲದ ಹಾಗೆ ಈಗ ಒಣಗುತ್ತಿಲ್ಲ. ಹಾಗಾಗಿ ಅದು ವಸ್ತ್ರಂಗ ಅಗತ್ಯವಾಗಿ ಬೇಕಾಗುತ್ತು, ಅಗತ್ಯವಾಗಿ ಅದರ ಉಪಯೋಗಿಸೋಕ್ಕಾಗುತ್ತೆ ನಾವು. ಹಾಗೆ ವಸ್ತ್ರಂಗ ಅದಕ್ಕೆ ಉಪಯೋಗಿಸಿಕೊಂಡು ಅದಕ್ಕೆ ಹೊಂದಿಕೊಂಡು ಈ ನೆಲದ್ದು ವರ್ಕು ನೆಲದ್ದು ವರ್ಕು ಎಷ್ಟಿದ್ದರೂ ಸಾಕಾಗುತ್ತಿಲ್ಲ. ನಾಲ್ಕೈದು ಪ್ರತಿ ಇದ್ದರೂ ಸಾಕಾಗುತ್ತಿಲ್ಲ, ಒಂದು ಎಂಟು ಹತ್ತು ಪ್ರತಿ ಆದರೂ ಬೇಕಾಗುತ್ತು. ಒಂದು ವಾರ ಅದು ಒಣಗುವ ಸಮಯ ತಗೊಂಬ ಕಾರಣ. ಹಾಗಾಗಿ ಅದು ಸುಮಾರು ನಮಗೆ ಅಗತ್ಯ ಬೀಳುವಂಥದ್ದು. ಹೀಗೆ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದರೆ ಆಟಿ ತಿಂಗಳು, ಹಾಗೆ ಆರದ್ರ ತಿಂಗಳಲ್ಲಿ ಬಾಕಿ ನಿಧಾನಕ್ಕೆ ಒಣಗುತ್ತಾ ಬತ್ತು. ಹಾಗೆ ಹಿಂಗಿಪ್ಪ ಸಮಯದಲ್ಲಿ ಬೇಕಪ್ಪಂಥದ್ದು ಇದಕ್ಕೆ ಎಂತ ಮಾಡಲಿಕ್ಕೂ ಹೇಳಿ ಹೇಳಿದರೆ ಈ ವಸ್ತ್ರ ಹೊಲಿಯುವವೆಲ್ಲ ಇರ್ತವು. ಹಾಗೆ ಅವು ಅದರ ಉಪಯೋಗ ಮಾಡ್ತಾ ಬರ್ತವು ಹೇಳಿದರೆ ಕಸದಿಂದ ರಸ ಹೇಳಿ ಹೇಳ್ತವು ಕನ್ನಡದಲ್ಲಿ. ಇದು ನಮ್ಮ ವಸ್ತ್ರಂಗೆಲ್ಲ ರಜೆ ಸಮಯಪ್ಪಾಗ ನಿತ್ಯ ಉಪಯೋಗಿಸುವಂತಹದ್ದು ಹರಿತ್ತು. ಆ ಹರಿದರ ಉದ್ದಕ್ಕೆ ಗೀರಿ ಹೊಲುವುದು, ಅದರ ಒಂದು ಚಂದದ ಶೈಲಿ ರೌಂಡ್ ಮಾಡಿ ಮಡಗುತ್ತವು. ಅದಕ್ಕೆ ಮ್ಯಾಟ್ ಹೇಳಿಯೂ ಹೇಳ್ತವು, ಅದರ ಕಾಲು ಉದ್ದುಲೆ ಹೇಳಿ ಉಪಯೋಗಿಸುತ್ತವು. ಅದು ತುಂಬ ಸಮಯ ಬಾಳಿಕೆ ಬತ್ತು. ತುಂಬ ಸಮಯ ಹೇಳಿದರೆ ಅಂತೂ ನಾವು ಅದರ ಉಪಯೋಗಿಸಿಕೊಂಡಾಗೆ ಕಮ್ಮಿಲಿ ನಾಲ್ಕೈದು ವರ್ಷங்களுದೇ ಬತ್ತು. ಹಾಗೆ ಅದು ತುಂಬ ಉಪಯೋಗಕ್ಕೆ ಬಪ್ಪ ಕಾರಣ ಅದರ ನಾವು ಚಂದಕ್ಕೆ ಉಪಯೋಗಿಸಿಕೊಂಬಲಕ್ಕು ಹೇಳಿ ಎನ್ನ ಅಭಿಪ್ರಾಯ. ಹಾಗೆ ಅದು ತುಂಬ ನಾಲ್ಕೈದು ಪ್ರತಿ ಇದ್ದರೆ ಒಂದು ಹತ್ತಿಪ್ಪತ್ತು ವರ್ಷಕ್ಕೂ ಆ ಲೆಕ್ಕದಲ್ಲಿ ಖಂಡಿತ ಸಾಕಾಗುತ್ತು. ಹಾಗೆ ಅದು ಉಪಯೋಗಕ್ಕೆ ಬಪ್ಪಂತಹದ್ದು. ಅದಕ್ಕೆ ರೇಟುಗಳು ತುಂಬ ಕಮ್ಮಿ ಇರ್ತು, ತುಂಬ ವಿಶೇಷ ರೇಟು ಇರ್ತಿಲ್ಲ. ಒಂದು ಜಾಸ್ತಿ ಹೇಳಿದರೆ ಒಂದಕ್ಕೆ ನೂರು ನೂರಿಪ್ಪತ್ತು ರೂಪಾಯಿ ಏನೋ ಹೇಳ್ತವು. ಆದರೂ ಅದು ನಮಗೆ ಲಾಭವೇ, ನಾಲ್ಕೈದು ವರ್ಷ ಬಪ್ಪ ಕಾರಣ. ಹಾಗೆ ಇದು ಎನ್ನ ಇಂದ್ರಾಣ ಕಸದಿಂದ ರಸ ಹೇಳುವಂತಹದ್ದು ಕಾಲುದ್ದುವ ವಸ್ತ್ರ. ಅದು ಮೊದಲು ಶುರು ಹಿಂಗೆ ಗೋಲ್ಡ್ ಹೇಳುವರಿದ್ದಿಲೆ, ಗೋಲ್ಡ್ ಓಲ್ಡ್ is gold ಹೇಳುವಂಗೆ. ಶುರುವಿಂಗೆ ಅದು ಗೋಲ್ಡ್ ಚಿನ್ನವೇ ಆಗಿರ್ತು. ಚಿನ್ನ ನಾವು ಜಂಬರಂಗಕ್ಕೆ ಅದಕ್ಕೆ ಇದಕ್ಕೆ ಹೊಸ ಹೊಸ ವಸ್ತ್ರಗಳೆಲ್ಲ ಉಪಯೋಗಿಸಿಕೊಂಡು ಬತ್ತು. ಮತ್ತು ಲಾಸ್ಟಿಗೆ ಅದು ಓಲ್ಡ್ ಹಳತ್ತೇ ಆಗುತ್ತು ಹೇಳಿದ್ರೆ ಕಾಲುದ್ದುಲೆ ಹೇಳಿ ಉಪಯೋಗಿಸುವ ಕಾರಣ. ಇದು ಎನ್ನ ಇಂದ್ರನ video ಆಗಿರ್ತು. ಹೇಗಿದ್ದು ಲೈಕ್ಸ್, ಕಮೆಂಟ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲವನ್ನು ನಿಮಗೆ ತಿಳಿಸಕು, ತಿಳಿಸರೆ ಮಾತ್ರ ನನಗದು ಗೊಂತಪ್ಪಂತಹದ್ದು. ಇಲ್ಲದಿದ್ದರೆ ಅಷ್ಟು ವಿಶೇಷವಾಗಿ ಗೊಂತಾಗುತ್ತಲೆ. ಸಬ್ಸ್ಕ್ರೈಬ್ ಆಗದ್ದವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೇಳಿಯೂ ಕೇಳಿಕೊಳ್ಳುತ್ತೆ. ಹರೇ ರಾಮ, ನಮಸ್ಕಾರ.